ಕಿಡಿಕಾರಿದ್ದಾರೆ. ಒಂದು ಸಣ್ಣ ದಾಖಲೆ ಕೂಡ ಇಲ್ಲ. ಆರೋಪವನ್ನ ಸುಖ ಸುಮ್ಮನೆ ಮಾಡಿದ್ರು. ಇಲ್ಲಿವರೆಗೂ ಸುಜಾತ ಭಟ್ ಹೇಳಿದಂತಹ ವಿಚಾರಗಳು, ಕಟ್ಟಿಕೊಟ್ಟಂತಹ ಕತೆ ಇದೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿದ್ದಾರೆ ಗಿಳಿಯಾರ್. ಸಣ್ಣ ದಾಖಲೆ ಕೂಡ ಇಲ್ಲ, ದಾಖಲೆ ಇಲ್ಲದೆ ಆರೋಪ, ಫೋಟೋ ಕ್ರಿಯೇಟ್ ಮಾಡಿ ಅನನ್ಯ ಭಟ್ ಅಂತ ಹೇಳಿದ್ದಾರೆ ಅಂತ ಗಿಳಿಯಾರ್ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಫೋಟೋದಲ್ಲಿ ಯಾರು ಅಂತ ಗೊತ್ತಾಗಿದೆ ಇರೋದು. ಇದ್ರ ಹಿಂದೆ ವ್ಯವಸ್ಥಿತವಾದಂತಹ ಜಾಲ ಕೂಡ ಇದೆ, ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ republic kannada ಜೊತೆ vasanth giliyar ಮಾತಾಡಿದ್ದಾರೆ, ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿವರೆಗೂ ಕೂಡ ಆಕೆ ಹೇಳಿದ್ದೆಲ್ಲವೂ ಕೂಡ ಸುಳ್ಳು, ದಾಖಲೆ ರಹಿತ ಸುಳ್ಳು ಅಂತ vasanth giliyar ಮಾತಾಡಿದ್ದಾರೆ.
ವೀಕ್ಷಕರೇ, ಧರ್ಮಸ್ಥಳ ಶವಗಳನ್ನ ಹೂತಿಟ್ಟ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ದಿನನಿತ್ಯ ಸಾಕಷ್ಟು ವಿಚಾರಗಳು ಬರ್ತಾ ಇದ್ದಾವೆ. ಇಲ್ಲಿ ಒಂದು ವಿಚಾರನ ನೋಡ್ತಾ ಇದ್ದಾರೆ, ಮತ್ತೊಬ್ರು ಬರ್ತಾ ಇದ್ದಾರೆ. ಹನ್ನೆರಡು ವರ್ಷಗಳಿಂದ ಒಂದು ಕೇಸ್ ಬರುತ್ತೆ, ಕಾಣದ ಒಂದು ಕೈವಾಡಗಳು ಇಲ್ಲಿ ಒಂದು ಷಡ್ಯಂತ್ರ ನಡೆಸ್ತಾ ಇದ್ದಾವ, ಎಲ್ಲದರ ಕುರಿತಾಗಿ ಮಾತನಾಡ್ತಾ ಇದ್ದಾರೆ.
ಆ ಮ್ಯಾಜಿಕ್ ಅಜ್ಜಿ ಹೇಳಿರೋದು ಪೂರ ಸುಳ್ಳೇ ರೀ. ಈಗ ಆಕೆಗೆ ಎರಡು ಸಾವಿರದ ಮೂರರಲ್ಲೇ ಆಕೆ ರಿಪ್ಪನ್ಪೇಟೆಯಲ್ಲಿ ಬಾಳಿಗ ಅನ್ನೋ ವ್ಯಕ್ತಿಯ ಜೊತೆ ಬಾಳ್ತಾ ಇದ್ರು. ಹಾದಿ ಬೀದಿಯಲ್ಲಿ ಹೋಗೋ ನಾಯಿ ಮರಿಗಳನ್ನೆಲ್ಲ ತಗೊಂಬಂದ್ ಮನೇಲಿ ಸಾಕೊಂಡಿದ್ರು. ಕಮಲವಾಣಿ ಅನ್ನೋ ಪತ್ರಿಕೆಯ ಪತ್ರಕರ್ತರೊಬ್ರು ಅವರನ್ನ ಸಂದರ್ಶನ ಮಾಡಿ ಒಂದು ವರದಿಯನ್ನು ಕೂಡ ಮಾಡಿದ್ರು. ನಮಗೆ ನಾಯಿ ಮಕ್ಕಳು, ನಮಗೆ ಈ ದಂಪತಿಗಳಿಗೆ ನಾಯಿಯೇ ಮಕ್ಕಳು ಅಂತ, ಶ್ವಾನ ಪ್ರೇಮಿಗಳು ಅಂತೇಳಿ ಒಂದು ವರದಿ. ಈ ಮ್ಯಾಜಿಕ್ ಅಜ್ಜಿ ಅದೇ ಹೊತ್ತಿಗೆ ನನ್ನ ಮಗಳು ಅನನ್ಯ ಭಟ್ ಅನ್ನೋಳು ಎಂ ಬಿ ಬಿ ಎಸ್ ಮಾಡ್ತಾ ಇದ್ಲು. ಅವಳಿಗೆ ಆ ಇಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು ಅಂತ. ನಾನು ಮೊದಲ ದಿನವೇ ಇದನ್ನ ಸಾರಾಸಗಟಾಗಿ ಇದೊಂದು ಸುಳ್ಳು ಕತೆ, ಮ್ಯಾಜಿಕ್ ಅಜ್ಜಿ ಹೇಳ್ತಿರುವಂತ ಒಂದು ಸ್ಟೋರಿ ಅಂತೇಳಿ ನಾನು ಸೋಷಿಯಲ್ ಮೀಡಿಯಾದಲ್ಲೂ ಹೇಳಿದೆ, ಮೀಡಿಯಾದಲ್ಲೂ ಹೇಳಿದೆ. ಆಮೇಲೆ ನಾನು ಕೋಲ್ಕತ್ತಾಗೆ ಹೋಗಿ ಆಕೆ ಸಿ ಬಿ ಐ ಸ್ಟೆನೋಗ್ರಾಫರ್ ಹೌದಾ ಅಲ್ವಾ ಅಂತೇಳಿ ತಿಳ್ಕೊಂಡು ಬರ್ಬೇಕು ಅಂತನೂ ನಾನು ಯೋಚನೆ ಮಾಡಿದ್ದೆ. ಅದರ ನಡುವೆ ನನಗೊಂದು ಇನ್ಫಾರ್ಮೇಶನ್ ಬಂತು, ಅವಳ ಕತೆ ಬಹಳ ಜೋರಾಗಿದೆ, ಅದು ಕಿಲಾಡಿ ಅಜ್ಜಿ, ಸುಮ್ಮನೆ ನೀವು ಕೋಲ್ಕತ್ತಾಗೆ ಒಂದು ಇಪ್ಪತ್ತು ಸಾವಿರ ಖರ್ಚು ಮಾಡ್ಕೊಂಡು ಹೋಗ್ಬೇಡಿ, ಇಲ್ಲೆಲ್ಲ ಡಾಕ್ಯುಮೆಂಟ್ ನಂಗೆ ಸಿಕ್ಕಿದೆ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಅದೇನೋ ಒಂದು ಬಿಗ್ ಬ್ಲಾಸ್ಟಿಂಗ್ ಜೊತೆ ಲೈವ್ ಬರ್ತೀನಿ ಅಂತ ಹೇಳಿ ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಹಾಕಿದೆ. ತುಂಬಾ ಜನ ಸ್ನೇಹಿತರು ಫೋನ್ ಮಾಡಿದ್ರು, ಏನ್ ಕೇಳಿದ್ರೆ ಆ ಸುಜಾತ ಭಟ್ದೆಲ್ಲ ಎಲ್ಲ ಗೊತ್ತಾಗ್ಬಿಟ್ಟಿದೆ, ಹೇಳ್ತೀನಿ ಲೈವ್ ಅಲ್ಲಿ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ನೀನು ಹೇಳುದು ನೀನ್ ಹೇಳಿದ್ರೆ ಬರೀ ಪದೇ ಪದೇ ವಸಂತ್ ಗಿಳಿಯಾರೇ ಬಂದು ಹೇಳ್ತಾನೆ ಅಂತ ಆಗತ್ತೆ, ನೀನ್ ಸುಮ್ನೆ ಇರು, ಇವತ್ತೆಲ್ಲ ನಾಳೆ ಯಾವ್ದೋ ಮೀಡಿಯಾಗಳು ಮಾಡ್ಬೋದು ಅಂತ ಅಂತ ಸಲಹೆ ಕೊಟ್ರು. ಇವತ್ತು ನಿಮ್ಗೆಲ್ಲ ಅದರ ಬಣ್ಣ ಗೊತ್ತಾಗ್ಬಿಟ್ಟಿದೆ. ಆ ಅಜ್ಜಿ ಹೇಳಿದ್ದು ಪೂರಾ ಕಟ್ಕತೆ. ಯಾವ್ದಾದ್ರೂ ಒಂದು ತಾಯಿ ಯಾಕೆ ಇದನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವ್ದಾದ್ರೂ ಒಂದು ಹೆಣ್ಣನ್ನ ತಂದಾಗ ನಮ್ಮ ಕರುಳು ನಮ್ಮ ತಾಯಿಯ ಹೊಕ್ಕುಳ ಬಳ್ಳಿಯಿಂದ ಕಡ್ಕೊಂಡು ಬಂದವ್ರು ನಾವೆಲ್ಲ, ನಮ್ಮ ಹೃದಯ ಒಂಚೂರು ಕಂಪಿಸುತ್ತೆ, ಛೇ ಹೆಣ್ಣು ಮಗಳು ಒಂದು ಗೋಳಾಡ್ತಾ ಇದ್ದಾಳೆ ಅಂತ ನಮ್ಗೊಂದು ಫೀಲ್ ಆಗುತ್ತೆ. ಈ ಎಮೋಷನಲ್ ಬಾಂಬ್ ಅನ್ನ ಸ್ಫೋಟಿಸ್ಲಿಕ್ಕೆ ಒಂದು ಸೌಜನ್ಯ ಅನ್ನೋ ಹೆಣ್ಮಗಳನ್ನ ಯೂಸ್ ಮಾಡ್ಕೊಂಡ್ರು, ಇನ್ನೊಂದು ಅನನ್ಯ ಭಟ್ ಅನ್ನುವ ಚಂದದ ಒಂದು ಎ ಐ ಫೋಟೋ ಕ್ರಿಯೇಟ್ ಮಾಡಿ ಆ ನರೇಶನ್ ಕ್ರಿಯೇಟ್ ಮಾಡಿ ಒಂದು ಒಟ್ಟಾರೆ ಧರ್ಮಸ್ಥಳದ ಮೇಲೆ ಟಾರ್ಗೆಟ್ ಮಾಡಿಬಿಟ್ರು. ಸುಜಾತ ಭಟ್ ಆ ಹೆಂಗಸು ಯಾವುದೇ ಮೀಡಿಯಾದ ಮುಂದೆ ಸ್ಟೇಟ್ಮೆಂಟ್ ಕೊಡಕ್ ಬರ್ಲಿಲ್ಲ. ಯಾರನ್ನ ಸಂಪರ್ಕ ಮಾಡಬೇಕು ಅಂತ ಕೇಳಿದ್ರೆ ಒಂದು ನಂಬರ್ ಸಹ ಇಲ್ಲ. ಒಂದು ನಂಬರ್ ಮಂಜುನಾಥ್ ಅಂತೇಳಿ ಒಬ್ಬ ಅಡ್ವೊಕೇಟ್ ಇತ್ತು, ಆ ಮನುಷ್ಯನಿಗೆ ಫೋನ್ ಮಾಡಿದ್ರೆ ಅದು ಈಗ ಕೊಡಕ್ ಬರಲ್ಲ, ಇನ್ನೊಂದ್ಸಲ ಕೇಳ್ತೀನಿ, ಅವ್ರು ಪರ್ಮಿಷನ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ನಾನು ಅವ್ರಿಗೆ ಕೇಳಿದೆ, ನಾನು ಪ್ರಕಾಶ್ ಅನ್ನೋ ಒಂದು ಬೇರೆ ಹೆಸರಲ್ಲಿ ಮಾತಾಡಿದೆ ಅವರಿಗೆ. ನೀವು ಸರ್, ನಾನು ಮಣಿಪಾಲದಲ್ಲಿ ಇನ್ಫಾರ್ಮೇಶನ್ ತಗೊಂಡಿದ್ದೀನಿ, ಆ ಇಯರ್ ಅಲ್ಲಿ ಆ ತರದ ಹೆಣ್ಮಗು ಇಲ್ಲ ಅವ್ರು ಹೇಳ್ತಾ ಇರುವಂತದ್ದು, ಮತ್ತೆ ಫಸ್ಟ್ ಸೆಮಿಸ್ಟರ್ಗೆ ಇಪ್ಪತ್ತೆರಡು ವರ್ಷ ಹೆಂಗಾಗತ್ತೆ, ನೀವು ನೋಡಿದಿರಾ ಸರ್ ಡಾಕ್ಯುಮೆಂಟ್ ಅಂತ ಕೇಳಿದೆ. ಯಾರಿಗೆ? ಮಂಜುನಾಥ್ಗೆ. ನಾನು ನೋಡಿದ ಕೇಸ್ ತಗೊಂತೀನೇನ್ರಿ ಅಂತೇಳಿ ಕೇಳಿದರು. ಮತ್ತೆ ಹೇಳಿದೆ, ನೋಡಿ ಕನ್ಫರ್ಮ್ ಆಗಿ ನನಗೆ ಗೊತ್ತಿದೆ ಆ ತರದ ಹೆಣ್ಣು ಮಗಳೇ ಇಲ್ಲ, ನೀವು ನೋಡಿದ್ ಹೌದಾ ಅಂತ ಕೇಳಿದಾಗ ಅದೆಲ್ಲ ಡಾಕ್ಯುಮೆಂಟ್ ಸುಜಾತಾ ಭಟ್ ಅವ್ರ ಹತ್ರ ಇದೆ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಕೇರಳದ ಒಂದು ಪ್ರೊಪಗ್ಯಾಂಡ ಮಾಡುವಂತ ಒಂದು ಮೀಡಿಯಾಕ್ಕೆ ಸುಜಾತಾ ಭಟ್ ಹೆಸರಲ್ಲಿ ಅವಳು ಹಿಂದೆ ಸರಿದಿದ್ದಾಳೆ ಅನ್ನುವಂಥ ಸ್ಟೋರಿ ಬರುತ್ತೆ. ಅದರಲ್ಲಿ ನಿಗೂಢವಾಗಿ ಕೋಲ್ಕತ್ತಾದ ಆಕೆಯ ಮನೆಗೆ ಬೆಂಕಿ ಹಚ್ಚಲಾಗುತ್ತದೆ, ಆ ಕಾರಣಕ್ಕೆ ಎಲ್ಲಾ ದಾಖಲೆಗಳು ಸುಟ್ಟು ಹೋಗ್ತದೆ ಅಂತ ಹೇಳಿ. ನೀವು S S L C board ಇರುತ್ತೆ, ಪಿ ಯು ಬೋರ್ಡ್ ಇರುತ್ತೆ, ಯಾವ ಡಾಕ್ಯುಮೆಂಟ್ ಸುಟ್ಟೋದ್ರು ಮತ್ತೆ ಸಿಗುತ್ತೆ. ನಮ್ಮ ನಮ್ಮ ಕರ್ನಾಟಕದ ಪೊಲೀಸರೇನು ಇವರು ಹೇಳ್ದಂಗೆ ಆಟ ಆಡೋರು ಅನ್ಕೊಂಡಿದಾರ? ನಮ್ಮ ತನಿಖಾ ಸಂಸ್ಥೆಗಳೇನ್ ದಾರಿ ತಪ್ಪದವ್ರ? ಅವ್ರಿಗೆ ಗೊತ್ತಿಲ್ವಾ? ಸುಮ್ಮನೆ I P S ಮಾಡ್ಕೊಂಡು ಬಂದು ಕೂತ್ಕೊಂಡಿದಾರ? ಮತ್ತೆ ನನಗ್ ಬಹಳ ಆಶ್ಚರ್ಯ ಆಗುದೇನಂದ್ರೆ, ಏನು ಒಂದು ಸಣ್ಣ ಕಾಗದ ಪತ್ರವೂ ಇಲ್ಲದೆ ಯಾವ ಕಾನ್ಫಿಡೆನ್ಸ್ ಅಲ್ಲಿ ಇವರು ಈ ತರದ ಬಣ್ಣಗೇಡಿ ಸುಳ್ಳುಗಳನ್ನು ಹೇಳ್ತಾರೆ? ಎಂತ ಲಜ್ಜೆಗೇಡಿ ಮನಸ್ಥಿತಿಯವರು ಇವರು. ಆಶ್ಚರ್ಯ ಆಗ್ತಾ ಇದೆ ನನಗೆ ಇದ್ರ ಬಗ್ಗೆ.
ಎಸ್, ಇದಿಷ್ಟು ಪತ್ರಕರ್ತರಾದಂತಹ vasanth giliyar ಅವರ ಒಂದು ಅಭಿಪ್ರಾಯವಾಗಿತ್ತು. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ. ಎಸ್, ಇನ್ನು ಅನನ್ಯ ಭಟ್ ಕೇಸ್ನ ಮತ್ತೊಂದು ರಣರೋಚಕ ಸ್ಟೋರಿ ಬಟ ಬಯಲಾಗ್ತಾ ಇದೆ. ಸುಜಾತ ಭಟ್ ಕಟ್ಟುಕತೆಯನ್ನ ಕಟ್ಟಿದ್ದಾರೆ. ಇದರ ಹಿಂದಿನ ಸತ್ಯ ಇದೀಗ ಅನಾವರಣ ಆಗ್ತಾ ಇದೆ. ಬಗದಷ್ಟು ಹೊರ ಬರ್ತಾ ಇದ್ದಾವೆ ಭಯಾನಕ ಸತ್ಯಗಳು ಅಂತಕ್ಕಂಥದ್ದು.
ಕಿಡಿಕಾರಿದ್ದಾರೆ. ಒಂದ್ ಸಣ್ಣ ದಾಖಲೆ ಕೂಡ ಇಲ್ಲ. ಆರೋಪವನ್ನ ಸುಖ ಸುಮ್ಮನೆ ಮಾಡಿದ್ರು. ಇಲ್ಲಿವರೆಗೂ ಸುಜಾತ ಭಟ್ ಹೇಳಿದಂತಹ ವಿಚಾರಗಳು, ಕಟ್ಟಿಕೊಟ್ಟಂತಹ ಕತೆ ಇದೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿದ್ದಾರೆ ಗಿಳಿಯಾರ್. ಸಣ್ಣ ದಾಖಲೆ ಕೂಡ ಇಲ್ಲ, ದಾಖಲೆ ಇಲ್ಲದೆ ಆರೋಪ, ಫೋಟೋ ಕ್ರಿಯೇಟ್ ಮಾಡಿ ಅನನ್ಯ ಭಟ್ ಅಂತ ಹೇಳಿದ್ದಾರೆ ಅಂತ ಗಿಳಿಯಾರ್ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಫೋಟೋದಲ್ಲಿ ಯಾರು ಅಂತ ಗೊತ್ತಾಗಿದೆ ಇರೋದು. ಇದ್ರ ಹಿಂದೆ ವ್ಯವಸ್ಥಿತವಾದಂತಹ ಜಾಲ ಕೂಡ ಇದೆ, ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ republic kannada ಜೊತೆ vasanth giliyar ಮಾತಾಡಿದ್ದಾರೆ, ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿವರೆಗೂ ಕೂಡ ಆಕೆ ಹೇಳಿದ್ದೆಲ್ಲವೂ ಕೂಡ ಸುಳ್ಳು, ದಾಖಲೆ ರಹಿತ ಸುಳ್ಳು ಅಂತ vasanth giliyar ಮಾತಾಡಿದ್ದಾರೆ.
ವೀಕ್ಷಕರೇ, ಧರ್ಮಸ್ಥಳ ಶವಗಳನ್ನ ಹೂತಿಟ್ಟ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ದಿನನಿತ್ಯ ಸಾಕಷ್ಟು ವಿಚಾರಗಳು ಬರ್ತಾ ಇದ್ದಾವೆ. ಇಲ್ಲಿ ಒಂದು ವಿಚಾರನ ನೋಡ್ತಾ ಇದ್ದಾರೆ, ಮತ್ತೊಬ್ರು ಬರ್ತಾ ಇದ್ದಾರೆ. ಹನ್ನೆರಡು ವರ್ಷಗಳ ಹಿಂದಿನ ಒಂದು ಕೇಸ್ ಬರುತ್ತೆ, ಕಾಣದ ಒಂದು ಕೈವಾಡಗಳು ಇಲ್ಲಿ ಒಂದು ಷಡ್ಯಂತ್ರ ನಡೆಸ್ತಾ ಇದ್ದಾವ, ಎಲ್ಲದರ ಕುರಿತಾಗಿ ಮಾತನಾಡ್ತಾ ಇದ್ದಾರೆ.
ಆ ಮ್ಯಾಜಿಕ್ ಅಜ್ಜಿ ಹೇಳಿರೋದು ಪೂರ ಸುಳ್ಳೇ ರೀ. ಈಗ ಆಕೆಗೆ ಎರಡ್ ಸಾವಿರದ ಮೂರರಲ್ಲೇ ಆಕೆ ರಿಪ್ಪನ್ಪೇಟೆಯಲ್ಲಿ ಬಾಳಿಗ ಅನ್ನೋ ವ್ಯಕ್ತಿಯ ಜೊತೆ ಬಾಳ್ತಾ ಇದ್ರು. ಹಾದ್ ಬೀದಿಯಲ್ಲಿ ಹೋಗೋ ನಾಯಿ ಮರಿಗಳನ್ನೆಲ್ಲ ತಗೊಂಬಂದ್ ಮನೇಲಿ ಸಾಕೊಂಡಿದ್ರು. ಕಮಲವಾಣಿ ಅನ್ನೋ ಪತ್ರಿಕೆಯ ಪತ್ರಕರ್ತರೊಬ್ರು ಅವರನ್ನ ಸಂದರ್ಶನ ಮಾಡಿ ಒಂದು ವರದಿಯನ್ನು ಕೂಡ ಮಾಡಿದ್ರು. ನಮಗೆ ನಾಯಿ ಮಕ್ಕಳು, ನಮಗೆ ಈ ದಂಪತಿಗಳಿಗೆ ನಾಯಿಯೇ ಮಕ್ಕಳು ಅಂತ, ಶ್ವಾನ ಪ್ರೇಮಿಗಳು ಅಂತೇಳಿ ಒಂದು ವರದಿ. ಈ ಮ್ಯಾಜಿಕ್ ಅಜ್ಜಿ ಅದೇ ಹೊತ್ತಿಗೆ ನನ್ನ ಮಗಳು ಅನನ್ಯ ಭಟ್ ಅನ್ನೋಳು ಎಂ ಬಿ ಬಿ ಎಸ್ ಮಾಡ್ತಾ ಇದ್ಲು. ಅವಳಿಗೆ ಆ ಇಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು ಅಂತ. ನಾನು ಮೊದಲ ದಿನವೇ ಇದನ್ನ ಸಾರಾಸಗಟಾಗಿ ಇದೊಂದು ಸುಳ್ಳು ಕತೆ, ಮ್ಯಾಜಿಕ್ ಅಜ್ಜಿ ಹೇಳ್ತಿರುವಂತ ಒಂದು ಸ್ಟೋರಿ ಅಂತೇಳಿ ನಾನು ಸೋಷಿಯಲ್ ಮೀಡಿಯಾದಲ್ಲೂ ಹೇಳಿದೆ, ಮೀಡಿಯಾದಲ್ಲೂ ಹೇಳಿದೆ. ಆಮೇಲೆ ನಾನು ಕೋಲ್ಕತ್ತಾಗೆ ಹೋಗಿ ಆಕೆ ಸಿ ಬಿ ಐ ಸ್ಟೆನೋಗ್ರಫರ್ ಹೌದಾ ಅಲ್ವಾ ಅಂತೇಳಿ ತಿಳ್ಕೊಂಡು ಬರ್ಬೇಕು ಅಂತನೂ ನಾನು ಯೋಚನೆ ಮಾಡಿದ್ದೆ. ಅದರ ನಡುವೆ ನನಗೊಂದು ಇನ್ಫಾರ್ಮೇಶನ್ ಬಂತು, ಅವಳ ಕತೆ ಬಹಳ ಜೋರಾಗಿದೆ, ಅದು ಕಿಲಾಡಿ ಅಜ್ಜಿ, ಸುಮ್ಮನೆ ನೀವು ಕೋಲ್ಕತ್ತಾಗ ಒಂದು ಇಪ್ಪತ್ತು ಸಾವಿರ ಖರ್ಚು ಮಾಡ್ಕೊಂಡು ಹೋಗ್ಬೇಡಿ, ಇಲ್ಲೆಲ್ಲ ಡಾಕ್ಯುಮೆಂಟ್ ನಂಗೆ ಸಿಕ್ಕಿದೆ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಅದೇನೋ ಒಂದು ಬಿಗ್ ಬ್ಲಾಸ್ಟಿಂಗ್ ಜೊತೆ ಲೈವ್ ಬರ್ತೀನಿ ಅಂತೇಳಿ ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಹಾಕಿದೆ. ತುಂಬಾ ಜನ ಸ್ನೇಹಿತರು ಫೋನ್ ಮಾಡಿದ್ರು, ಏನ್ ಕೇಳಿದ್ರೆ ಆ ಸುಜಾತ ಭಟ್ದೆಲ್ಲ ಎಲ್ಲ ಗೊತ್ತಾಗ್ಬಿಟ್ಟಿದೆ, ಹೇಳ್ತೀನಿ ಲೈವ್ ಅಲ್ಲಿ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ನೀನು ಹೇಳುದು ನೀನ್ ಹೇಳಿದ್ರೆ ಬರೀ ಪದೇ ಪದೇ ವಸಂತ್ ಗಿಳಿಯಾರೇ ಬಂದು ಹೇಳ್ತಾನೆ ಅಂತ ಆಗತ್ತೆ, ನೀನ್ ಸುಮ್ನೆ ಇರು, ಇವತ್ತಲ್ಲ ನಾಳೆ ಯಾವ್ದು ಮೀಡಿಯಾಗಳು ಮಾಡ್ಬೋದು ಅಂತ ಅಂತ ಸಲಹೆ ಕೊಟ್ಟರು. ಇವತ್ತು ನಿಮ್ಗೆಲ್ಲ ಅದರ ಬಣ್ಣ ಗೊತ್ತಾಗ್ಬಿಟ್ಟಿದೆ. ಆ ಅಜ್ಜಿ ಹೇಳಿದ್ದು ಪೂರಾ ಕಟ್ಕತೆ. ಯಾವ್ದಾದ್ರೂ ಒಂದು ತಾಯಿ ಯಾಕೆ ಇದನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವ್ದಾದ್ರೂ ಒಂದು ಹೆಣ್ಣನ್ನ ತಂದಾಗ ನಮ್ಮ ಕರುಳು ನಮ್ಮ ತಾಯಿಯ ಹೊಕ್ಕುಳ ಬಳ್ಳಿಯಿಂದ ಕಡ್ಕೊಂಡು ಬಂದವ್ರು ನಾವೆಲ್ಲ, ನಮ್ಮ ಹೃದಯ ಒಂಚೂರು ಕಂಪಿಸುತ್ತೆ, ಛೇ ಹೆಣ್ಣು ಮಗಳು ಒಂದು ಗೋಳಾಡ್ತಾ ಇದ್ದಾಳೆ ಅಂತ ನಮ್ಗೊಂದು ಫೀಲ್ ಆಗತ್ತೆ. ಈ ಎಮೋಷನಲ್ ಬಾಂಬ್ ಅನ್ನ ಸ್ಫೋಟಿಸ್ಲಿಕ್ಕೆ ಒಂದು ಸೌಜನ್ಯ ಅನ್ನೋ ಹೆಣ್ಮಗಳನ್ನ ಯೂಸ್ ಮಾಡ್ಕೊಂಡ್ರು, ಇನ್ನೊಂದು ಅನನ್ಯ ಭಟ್ ಅನ್ನುವ ಚಂದದ ಒಂದು ಎ ಐ ಫೋಟೋ ಕ್ರಿಯೇಟ್ ಮಾಡಿ ಆ ನರೇಶನ್ ಕ್ರಿಯೇಟ್ ಮಾಡಿ ಒಂದು ಒಟ್ಟಾರೆ ಧರ್ಮಸ್ಥಳದ ಮೇಲೆ ಟಾರ್ಗೆಟ್ ಮಾಡಿಬಿಟ್ರು. ಸುಜಾತ ಭಟ್ ಆ ಹೆಂಗಸು ಯಾವುದೇ ಮೀಡಿಯಾದ ಮುಂದೆ ಸ್ಟೇಟ್ಮೆಂಟ್ ಕೊಡಕ್ ಬರ್ಲಿಲ್ಲ. ಯಾರನ್ನ ಸಂಪರ್ಕ ಮಾಡಬೇಕು ಅಂತ ಕೇಳಿದ್ರೆ ಒಂದು ನಂಬರ್ ಸಹ ಇಲ್ಲ. ಒಂದು ನಂಬರ್ ಮಂಜುನಾಥ್ ಅಂತೇಳಿ ಒಬ್ಬ ಅಡ್ವೊಕೇಟ್ ಇತ್ತು, ಆ ಮನುಷ್ಯನಿಗೆ ಫೋನ್ ಮಾಡಿದ್ರೆ ಅದು ಈಗ ಕೊಡಕ್ ಬರಲ್ಲ, ಇನ್ನೊಂದ್ಸಲ ಕೇಳ್ತೀನಿ, ಅವ್ರು ಪರ್ಮಿಷನ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ನಾನು ಅವ್ರಿಗೆ ಕೇಳಿದೆ, ನಾನು ಪ್ರಕಾಶ್ ಅನ್ನೋ ಒಂದು ಬೇರೆ ಹೆಸರಲ್ಲಿ ಮಾತಾಡಿದೆ ಅವರಿಗೆ, ನೀವು ಸರ್ ನಾನು ಮಣಿಪಾಲದಲ್ಲಿ ಇನ್ಫಾರ್ಮೇಶನ್ ತಗೊಂಡಿದ್ದೀನಿ, ಆ ಇಯರ್ ಅಲ್ಲಿ ಆ ತರದ ಹೆಣ್ಮಗು ಇಲ್ಲ ಅವ್ರು ಹೇಳ್ತಾ ಇರುವಂತದ್ದು, ಮತ್ತೆ ಫಸ್ಟ್ ಸೆಮಿಸ್ಟರ್ಗೆ ಇಪ್ಪತ್ತೆರಡು ವರ್ಷ ಹೆಂಗಾಗತ್ತೆ, ನೀವು ನೋಡಿದಿರಾ ಸರ್ ಡಾಕ್ಯುಮೆಂಟ್ ಅಂತ ಕೇಳಿದೆ. ಯಾರಿಗೆ? ಮಂಜುನಾಥ್ಗೆ. ನಾನು ನೋಡಿದ ಕೇಸ್ ತಗೊಂತೀನೇನ್ರಿ ಅಂತೇಳಿ ಕೇಳಿದರು. ಮತ್ತೆ ಹೇಳಿದೆ, ನೋಡಿ ಕನ್ಫರ್ಮ್ ಆಗಿ ನನಗೆ ಗೊತ್ತಿದೆ, ಆ ತರದ ಹೆಣ್ಣು ಮಗಳೇ ಇಲ್ಲ, ನೀವು ನೋಡಿದ್ ಹೌದಾ ಅಂತ ಕೇಳಿದಾಗ ಅದೆಲ್ಲ ಡಾಕ್ಯುಮೆಂಟ್ ಸುಜಾತಾ ಭಟ್ ಅವ್ರ ಹತ್ರ ಇದೆ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಕೇರಳದ ಒಂದು ಪ್ರೊಪಗ್ಯಾಂಡ ಮಾಡುವಂತ ಒಂದು ಮೀಡಿಯಾಕ್ಕೆ ಸುಜಾತಾ ಭಟ್ ಹೆಸರಲ್ಲಿ ಅವಳು ಹಿಂದೆ ಸರಿದಿದ್ದಾಳೆ ಅನ್ನುವಂಥ ಸ್ಟೋರಿ ಬರುತ್ತೆ. ಅದರಲ್ಲಿ ನಿಗೂಢವಾಗಿ ಕೋಲ್ಕತ್ತಾದ ಆಕೆಯ ಮನೆಗೆ ಬೆಂಕಿ ಹಚ್ಚಲಾಗುತ್ತದೆ, ಆ ಕಾರಣಕ್ಕೆ ಎಲ್ಲಾ ದಾಖಲೆಗಳು ಸುಟ್ಟು ಹೋಗ್ತದೆ ಅಂತ ಹೇಳಿ. ನೀವು S S L C board ಇರುತ್ತೆ, ಪಿ ಯು ಬೋರ್ಡ್ ಇರುತ್ತೆ, ಯಾವ ಡಾಕ್ಯುಮೆಂಟ್ ಸುಟ್ಟೋದ್ರು ಮತ್ತೆ ಸಿಗುತ್ತೆ. ನಮ್ಮ ನಮ್ಮ ಕರ್ನಾಟಕದ ಪೊಲೀಸರೇನು ಇವರು ಹೇಳ್ದಂಗೆ ಆಟ ಆಡೋರು ಅನ್ಕೊಂಡಿದಾರ? ನಮ್ಮ ತನಿಖಾ ಸಂಸ್ಥೆಗಳೇನು ದಾರಿ ತಪ್ಪದವ್ರ? ಅವ್ರಿಗೆ ಗೊತ್ತಿಲ್ವಾ? ಸುಮ್ಮನೆ I P S ಮಾಡ್ಕೊಂಡು ಬಂದು ಕೂತ್ಕೊಂಡಿದಾರ? ಮತ್ತೆ ನನಗೆ ಬಹಳ ಆಶ್ಚರ್ಯ ಆಗುದೇನಂದ್ರೆ, ಏನು ಒಂದು ಸಣ್ಣ ಕಾಗದ ಪತ್ರವೂ ಇಲ್ಲದೆ ಯಾವ ಕಾನ್ಫಿಡೆನ್ಸ್ ಅಲ್ಲಿ ಇವರು ಈ ತರದ ಬಣ್ಣಗೇಡಿ ಸುಳ್ಳುಗಳನ್ನು ಹೇಳ್ತಾರೆ? ಎಂತ ಲಜ್ಜೆಗೇಡಿ ಮನಸ್ಥಿತಿಯವರು ಇವರು. ಆಶ್ಚರ್ಯ ಆಗ್ತಾ ಇದೆ ನನಗೆ ಇದ್ರ ಬಗ್ಗೆ.
ಎಸ್, ಇದಿಷ್ಟು ಪತ್ರಕರ್ತರಾದಂತಹ vasanth giliyar ಅವರ ಒಂದು ಅಭಿಪ್ರಾಯವಾಗಿತ್ತು. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ. ಎಸ್, ಇನ್ನು ಅನನ್ಯ ಭಟ್ ಕೇಸ್ನ ಮತ್ತೊಂದು ರಣರೋಚಕ ಸ್ಟೋರಿ ಬಟ ಬಯಲಾಗ್ತಾ ಇದೆ. ಸುಜಾತ ಭಟ್ ಕಟ್ಟುಕತೆಯನ್ನ ಕಟ್ಟಿದ್ದಾರೆ. ಇದರ ಹಿಂದಿನ ಸತ್ಯ ಇದೀಗ ಅನಾವರಣ ಆಗ್ತಾ ಇದೆ. ಬಗದಷ್ಟು ಹೊರ ಬರ್ತಾ ಇದ್ದಾವೆ ಭಯಾನಕ ಸತ್ಯಗಳು ಅಂತಕ್ಕಂಥದ್ದು.